ಫಾಲೋವರ್ಸ್ಗೂ, ನನ್ನ ಕಾರ್ಯಕರ್ತರಿಗೂ, ನನ್ನ ಏನು ನಮ್ಮ ಏನೋ ಈ ಮಡಿವಾಳ ಸಂಘದ ಅಧ್ಯಕ್ಷರಾಗಿದ್ದ ಮಡಿವಾಳ ಸಂಘಕ್ಕೂ ಎಲ್ರಿಗೂ ಅಗೌರವ ತಂದು ಇವತ್ತು ಇವತ್ತಿನ ದಿವಸ ನಾವು ಆ ಕುಮಾರಣ್ಣ ಬರೋ ಇದರಲ್ಲಿ ಆ ಸ್ಟೇಜಲ್ಲಿ ನಾವಿಲ್ಲ ಅಂತ ಎಷ್ಟು ತುಂಬಾ ನೋವಾಗ್ತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರಿಗೆ ರಾಜ್ಯ ಮಟ್ಟದ, ಯಾಕೆಂತ ಹೇಳಿದ್ರೆ ತಾಲೂಕಲ್ಲಿ ಕೇಳೋರಿಲ್ಲ, ಈ ತಾಲೂಕಲ್ಲಿ ಯಾರು ಏನಾಗಿದೆ ಅಂತ ಕಂಪ್ನಿಯಲ್ಲಿ ಅಂತ ಕೇಳೋರೇ ಇದೇ ಇಲ್ಲ ಅವ್ರಿಗೆ, ಆ ಮನೋಭಾವನೂ ಇಲ್ಲ. ನಾನು ನನಗೆ ಅನ್ನ ಅನ್ನಕ್ಕಿಂತ ಸಮಾನ ಇರ್ತಕ್ಕಂಥ ರಘುಪತಿ ರೆಡ್ಡಿ ಅವರು, ನಮ್ಮ ಶ್ಯಾಮೇಗೌಡರು, ಕಾಡೇಲ್ ನಾಗರಾಜನ್ನವರು, ಅವ್ರು ಏನ್ ಹೇಳಿದ್ರೆ ಅದನ್ನ ನಡ್ಕೊಂಡು ಬರ್ತಾ ಇದ್ದೆ. ಏ ಕೂತ್ಕೊಂಡ್ರೆ ಕೂತ್ಕೊಳ್ತಾ ಇದ್ರೆ, ಎದ್ದೇಳು ಅಂತ ಎದ್ದೇಳ್ತಾ ಇದ್ದೆ. ಅಂತವ್ರು ಇವತ್ತು ನನ್ನನ್ನು ಈ ಕಡೆಗಣಿಸಿ ಅವರು ರಾಜಾನುಭವದಿಂದ ಇವತ್ತು ಈ ಮೀಟಿಂಗ್ ನಲ್ಲಿ ಮೆರೀತಾ ಇದ್ರೆ ನನಗೆ ಒಳ ತಡೆಯಲಾರದಂತ ನೋವಿದೆ ನನಗೆ. ಯಾಕೆಂದ್ರೆ ಅವ್ರ ಕಷ್ಟದಲ್ಲೆಲ್ಲ ಲಾಸ್ಟ್ ಟೈಮ್ ಐವತ್ತದಲ್ಲಿ ಡೈರಿ ಕೋಮಲ್ ಡೈರಿಗೆ ನಿರ್ದೇಶನಾಗಿ ಹೇಳ್ಬೇಕು ಅಂದ್ರೆ ಒಬ್ಬೇ ಒಬ್ಬ ಕಾರ್ಯಕರ್ತನ ಬಾಯಿ ತೆಗೆದು ಹೇಳಿಲ್ಲ ನಾನು. ಆವಾಗ ನಾನು ಹೇಳಿದೆ, ಯಾರು ಯಾವ ಇದ್ರಲ್ಲಿ ಒಬ್ಬೊಬ್ಬರು ಒಂದೊಂದ್ರಲ್ಲಿ ಹೋಗ್ಬೇಕಾಗುತ್ತೆ, ಈ ಸಲ ನಾ ನಾರಾಯಣ ಬಿಡು ಬಿಟ್ಕೊಡ್ಬೇಕು ಅಂತ ಹೇಳಿ ಬಿಟ್ಟು ಹೇಳ್ದಂತ ಅವರು ಶಿವಣ್ಣ, ನಾನು ಒಬ್ನೇ ಒಬ್ನು. ಇದೇ ನಮ್ಮ ಯಾವ್ದಿದು ಅವ್ರದ್ದು ಅಲ್ಲ, ಹ್ಮ್ ರೋಟ್ರಿ ರೋಟರಿ ಕ್ಲಬ್ ಅಲ್ಲಿ ನಡೆದಂತ ಇದು ಎಲ್ಲ ಇಂಥ ಇದನ್ನು ಕಳ್ಕೊಳ್ತಾ ಇದ್ದಾರೆ. ದಿವಸ ದಿವಸನು ಒಬ್ಬೊಬ್ಬ ಕಾರ್ಯಕರ್ತರನ್ನ ಆಚೆ ಕಳಿಸ್ತಾ ಇದ್ದಾರೆ. ಏನಂತ ಅರ್ಥ, ಪಕ್ಷ ಇರ್ಬೇಕಾ ಬೇಡವಂತ ಏನು ದುರುದ್ದೇಶ ಇದೆಯೋ ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಅವ್ರಿಗೆ ಏ ಯಾವ ತರ ಹೇಳ್ಬೇಕು ಅಂತ ನಾನು ಅರ್ಥ ಇಲ್ಲ. ನಮ್ಮ ಸಮಾಜದಲ್ಲಿ ನಮ್ಮನ್ನು ಇಷ್ಟೊಂದು ಕೆಳಗಣಿಸಿ ಈ ತರ ಮಾಡಿದ್ದಕ್ಕೆ ಅವ್ರಿಗೆ ಖಂಡಿಸ್ಬೇ ಖಂಡಿಸ್ತಾ ಇದ್ದೀವಿ ನಾವು. ಇವತ್ತು ಕುಮಾರಣ್ಣ ಬರ್ತಾ ಇದ್ದಕ್ಕೆ ನೋವು ತಡೆಯಲಾರಂತ ನೋವಾಗಿದೆ ಅಂತ ಈ ಮಾಧ್ಯಮದ ಮುಖಾಂತರ ನಾವು ಹೇಳಲಿಕ್ಕೆ ಮಾಡ್ತಾ ಇದ್ದೀವಿ.
ಕುಮಾರಸ್ವಾಮಿ ಅವರ ಪ್ರೋಗ್ರಾಮ್ ಹೋಗಲ್ಲ.
ನಮ್ಗೆ ಕರೆದೇ ಇಲ್ಲ ಸ್ವಾಮಿ, ಒಂದ್ ತಿಂಗಳಿಂದ.
ಏನ್ ಎಲೆಕ್ಷನ್ ಏನ್ ಮಾಡ್ತಾರೆ?
ಎಲೆಕ್ಷನ್ ಅದೇ ನಾನು ತಟಸ್ಥವಾಗಿರೋ ಇರೋಣ ಅಂತ ಇದ್ದೀವಿ ಅಷ್ಟೇ, ಮಾಡೋದಿಲ್ಲ.
ಕಾಂಗ್ರೆಸ್ ಮಾಡ್ತೀರಾ? ಜೆ ಡಿ ಎಸ್ ಮಾಡಲ್ಲ.
ಜೆ ಡಿ ಎಸ್ ನೋಡ್ಬೇಕು ಎಲ್ಲರೂ ಏನು ಹೇಳ್ತಾರೆ ಅಂತ. ನಮ್ಮ ನಿನ್ನೆ ಹೆಬ್ನಿಯಲ್ಲಿ ನಡೀತು ಪ್ರೆಸ್ ಮೀಟು. ನಿನ್ನೆ ಹೆಬ್ನಿಯಲ್ಲಿ ಎಲ್ಲ ಕಾರ್ಯಕರ್ತರು ನಿಮ್ಮಿಷ್ಟ ಅಂತ ಹೇಳಿದ್ದಾರೆ. ಇನ್ನು ಇವತ್ತು ಸಾಯಂಕಾಲ
J D S.
ನೀವು ಮಾಡಿದ್ರಾ? ನೀವು ಮಾಡಿದ್ರ? ಬಿಡಿ, ನೀವು ಮಾಡಿದ್ರಾ?
ಹೌದೌದು, ಹೆಬ್ನಿ ಗ್ರಾಮ ಪಂಚಾಯತಿ ಮಾತ್ರ.
Hebri ಗ್ರಾಮ ಪಂಚಾಯತಿ.
ಇವತ್ತು ಕೆಲವು ಪಂಚಾಯತಿಗಳು ನನಗೋಸ್ಕರ ಕೆಲವು ಮುಖಂಡರು ಬರ್ತಾ ಇಲ್ಲ, ಎಲ್ಲ ಬಹಿಷ್ಕಾರ ಮಾಡಿದ್ದಾರೆ. ಇವತ್ತು ನಾವು ನೀವೇ ಇಲ್ದಿರುವಾಗ, ಯಾಕೆಂತ ಹೇಳಿದ್ರೆ ಆ ಪಂಚಾಯತಿಗಳೆಲ್ಲ ನಾನು ಕಷ್ಟ ಸುಖಕ್ಕೆ ಸ್ಪಂದಿಸಿದ್ದೀನಿ. ಅದರಿಂದ ಇವತ್ತು ಕೆಲವು ಪಂಚಾಯತಿಗಳಿಂದ ಮುಖಂಡರೆಲ್ಲರೂ ಬರ್ತಾ ಇಲ್ಲ. ನಾನೇನು ಅವ್ರನ್ನ ಹೋಗ್ಬೇಡ ಅಂತ ಹೇಳಿಲ್ಲ, ಯಾಕಂದ್ರೆ ಇದು ಕುಮಾರಣ್ಣ ಪ್ರೋಗ್ರಾಮ್ ಆದ್ರಿಂದ ನಾನು ಯಾರನ್ನೂ ಹೋಗ್ಬೇಡ ಅಂತ ಹೇಳಿಲ್ಲ. ಅವರಷ್ಟೇ ಅವರೇ.
ಶಾಸಕರು
ಶಾಸಕರು ಅವರು ಏನಾಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಇನ್ನೇನು ಯಾರು ಕಾರ್ಯಕರ್ತರು ಬೇಡ ಅನ್ನೋ ಇದ್ರಲ್ಲಿದ್ದಾರೆ. ಶಾಸಕರು ಆದ ತಕ್ಷಣ ಅರವತ್ತು ವರ್ಷದಿಂದ ನಮ್ದೊಂದು ಮನೆ ಇತ್ತು, ಎಲ್ಲಿ ತಾಯ್ಲೂರಲ್ಲಿ ನಮ್ಮ ಸಮುದಾಯ ಸಮುದಾಯದವ್ರದ್ದೊಂದು ಮನೆ ಇತ್ತು. ಏನು ಸಾಮಾನು ಎತ್ತಕ್ ಬಿಡ್ಲಿಲ್ಲ ನಾನು, ಅವ್ರ ಫಾಲೋವರ್ಸ್ ಬಿಟ್ಟು ಒಡೆದು ಬಿಸಾಕ್ದ. ಹೋಗಿ ಎಲ್ರಿಗೂ ಕೇಳ್ಕೊಂಡು ನಮ್ಗೆ ಹೋದ್ರಿ ಮನೆ ಒಡೆದು ಬಿಟ್ಟಿದ್ದೀರಾ, ಹೋಗ್ಲಿ ಬೇರೆ ಜಾಗ, ಬೇರೆ ಜಾಗ ಒಂದೇ ಒಂದು ವಾರದಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಆ ಇದರಲ್ಲಿ ಕೋಚಮಲ್ಲಿ ಆಫೀಸಲ್ಲಿ ಸೇರಿದಾಗ ಆ ಸಬ್ಜೆಕ್ಟ್ ಎತ್ತಷ್ಟಲ್ಲಿ ನಾವು ಮೀಟಿಂಗ್ ಮಾಡು ಅಂತ ಹೇಳಿದ್ರು ಸಮುದಾಯವನ್ನು. ನಾನು ಸಮುದಾಯ ಅಧ್ಯಕ್ಷನಾಗಿದ್ದುಕೊಂಡು ನಮಗೆ ಇಷ್ಟೊಂದು ಅನ್ಯಾಯ ಇದ್ರೆ ನೀನು ಸ್ಪಂದಿಸಿಲ್ಲ, ನಾನು ಯಾವುದೇ ಕಾರ್ಯಕ್ರಮ ಮಾಡೋದಿಲ್ಲ ನಾವು ಅಂತ ಜನವರಿ ಎರಡನೇ ತಾರೀಕು ನಮ್ದೇನು ಮಡಿವಾಳ ಸಮಾಜ ನಡೀತಾ ಇತ್ತು ಅದನ್ನು ಪೋಸ್ಟ್ಪೋನ್ ಮಾಡೋದು, ಅಷ್ಟಲ್ಲೇನಾದ್ರು ಸರಿ ಮಾಡ್ಕೊಡ್ತಾನೆ ಅಂತ ಹೇಳಿದ್ರೆ ಅದನ್ನು ಇರೆಗ್ಯುಲರ್ ಆಗಿ ನಮ್ಗೊಂಥರ ಅವಮಾನವಾಗೋ ಥರ ಮಾತಾಡ್ತಾನೆ. ನಮ್ದೇನಿದೆ ಸಂಬಂಧ, ಇವಾಗ ಹೇಳ್ತಾನೆ, ಇ ಇದೆಲ್ಲ ಕಾನೂನು ಪ್ರಕಾರ ಹೋಗಿದೆ ಅಂತಾನೆ. ಎಲ್ಲಿದೆ ಸ್ವಾಮಿ ಕಾನೂನು? ಆ ಮನೆಗೆ ಒಂದೇ ಕಾನೂನು ಬಂತ? ಅಲ್ಲಿ ಲೈನ್ ಆಗಿ ತಾಯ್ಲೂರಲ್ಲಿ ಏನಿದೆಯೋ ಪಂಚಾಯತಿ ಆಫೀಸಿಂದ ಹಿಡಿದು ಯಾವುದಕ್ಕೂ ಹಕ್ಕುಪತ್ರ ಇಲ್ಲ, ಇದಕ್ಕೊಂದೇ ಇಲ್ದಿದ್ರೆ ಹೊಡೆದಿದ್ರೆ ಆಯ್ತು. ಅಷ್ಟೊಂದು ಬಂದ ತಕ್ಷಣ ಹಂಗ್ ಮಾಡಿದ್ರು. ನಮ್ಮ ಸಮಾಜದವ್ರಿಗೆ ನಾನು ಏನು ಆನ್ಸರ್ ಹೇಳ್ಬೇಕು ಅಂತ ಆಗ್ತಾ ಇಲ್ಲ. ಇಷ್ಟೊಂದು ದೊಡ್ಡವರು ಆ ಪಾರ್ಟಿಯಲ್ಲಿ ಇದ್ಕೊಂಡು ಈ ತರ ನಡೆದಿದೆ ಅಂತೇಳಿ ಇದರಿಂದ ನಾನಾ ಇದು ಇದು ಆದಂತ ಅವಮಾನಗಳು ಮಾಡ್ತಾ ಇದ್ದಾನೆ ಶಾಸಕರು ನಮ್ಗೆ. ಯಾಕೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ನಮ್ಗೆ. ಅವರು ಇವಾಗ ನಮ್ಮಲ್ಲೇನಾದ್ರೂ ಭಿನ್ನಾಭಿಪ್ರಾಯ ಇದ್ರೆ ಅವರಾದ್ರೂ ಕರಿಬೇಕಾಯ್ತು, ಅವ್ರು ಬೇಕಾಗಿಲ್ವೇನೋ ನಾವಂತ ಅಂತೇಳಿ ನಾವು ಒಗ್ಗಟ್ಟಿಂದ ದುಡ್ದಿದ್ದೀವಿ ಎಲ್ರೂ. ಇದೇ ಇದೇ ಸಮುದಾಯ ಭವನ ಹತ್ರ ಕರೆಸ್ಬಿಟ್ಟು ನಾವು ಎಲ್ಲರೂ ಎಲ್ ತಾಲೂಕಿನ ಮೂಲೆ ಮೂಲೆಯಲ್ಲಿ ಮೂಲೆ ಮೇಲೆ ಇರ್ತಕ್ಕಂಥವನು ಏನು ಒಂದು ತಿಂಡಿಗೆ ಒಂದು ರೂಪಾಯಿ ತಗೊಳ್ದಿರ ನಾವು ನಾವೇ ಸ್ವಂತದಿಂದ ನಾವು ಯಾರಿದ್ದೀವೋ ನಾವೆಲ್ಲ ನೂರು ಐನೂರು ಹಾಕೊಂಡು ನಾವು ಅವ್ರಿಗೆ ಮೀಟಿಂಗ್ ಮಾಡಿ ಶುಭ ಹಾರೈಸಿ, ನಾವು ಕೇಳಂದ್ರೆ ಆಲೊಂದು ಆಲಂಗೂರು ಸಿನ್ನನ್ ಇದ್ದಾಗ ನಾವು ಪ್ರಥಮವಾಗಿ ಮೀಟಿಂಗ್ ಮಾಡ್ತಾ ಇದ್ವಿ, ಮಡಿವಾಳ ಸಮಾಜದಿಂದ ಮಾಡಿ ಕಳಿಸ್ತಾ ಇದ್ವು, ವಿಜಯ ಬೇರೆ ಆಗ್ತಾ ಇದ್ರು. ಅದೇ ಪ್ರಕಾರವಾಗಿ ಸಮೃದ್ಧಿ ಮಂಜು ಅವರನ್ನು ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರನ್ನು ನಮ್ಮ ಸಮುದಾಯದ ಮುಖಂಡರನ್ನು ಕೇಳ್ಕೊಂಡು ಯಾವುದೇ ಪಕ್ಷದಲ್ಲಿರ್ಲಿ ಈ ಸಲ ನನಗೋಸ್ಕರ ಒಂದ್ಸಲಿ ನಾವು ಈ ಸಲ ಮಾಡೋಣ, ಯಾಕೆಂದ್ರೆ ಹದಿನೈದು ವರ್ಷಗಳಿಂದ ನಾವು ಗೆದ್ದಿಲ್ಲ, ಕೊನೆ ಆಸೆ ನಮ್ದು. ನಾವು ಏನು ರಾಜಕೀಯ ಇದಾಗೋಷ್ಟ್ರಲ್ಲಿ ಒಂದು ಎಂ ಎಲ್ ಎ ಒಂದ್ಸಲಿ ಗಳಿಸ್ಬೇಕು ಅನ್ನೋ ಆಸೆಯಿಂದ ಎಲ್ಲರೂ ಕೇಳ್ಕೊಂಡು ಸಾವಿರಾರು ಜನ ಸೇರಿಸಿ ಅವ್ರನ್ನ ಕರೆಸಿ ಸನ್ಮಾನ ಮಾಡಿ ಕಳಿಸಿದ್ದಂತ ಸಮಾಜ ಇದು. ಅದಕ್ಕೆ ಅಗೌರವ ನಡ್ಕೊಳ್ತಾ ಇದ್ದಾರೆ. ನಾವು ಯಾ ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ. ಆ ಮನ್ ಏನ್ ಇನ್ನೇನ್ ಬೇಕಾಗಿಲ್ವಾ ನಾವು ಅಂತ, ಇನ್ನೇನ್ ರಾಜಕೀಯದಲ್ಲಿ ಅವ್ರು ಏನಿಲ್ಲ, ಅವರು ಚಿಕ್ಕ ವಯಸ್ಸವರು, ಇನ್ನು ಮುಂದಕ್ಕೆ ಬೆಳವಣಿಗೆ ಆಗುವಂತವ್ರು, ಇವ್ರನ್ನೆಲ್ಲ ಈ ತರ ಹಿಡ್ಕೊಳ್ತೋಗಿರ. ಆಲಂಗೂರು ಶ್ರೀನಿವಾಸ್ ಹೋದಾಗ್ಲೇ ಇದ್ಬಿಟ್ಟಿದ್ರೆ ನಮ್ಗೆ ಚೆನ್ನಾಗಿರ್ತಾ ಇತ್ತು. ಅವಾಗಿಂದ ದುಡ್ಕೊಂಡು ಬಂದು ಇವಾಗ ನಮ್ಮನ್ನು ದಾರಿ ತಪ್ಪಿಸಿ ನಮ್ಮನ್ನು ಕಡೆಗಣಿಸಿದ್ದಾರೆ. ನಾವಿನ್ನು ರಾಜಕೀಯವಾಗಿ ಇನ್ನು ಇಷ್ಟೊಂದು ಬೆಳೆಯಕ್ಕೆ ಸಾಧ್ಯವಾಗಲ್ಲ, ಇನ್ನು ಅಂತ ಲೀಡರ್ ಯಾರು ಸಿಗ್ತಾರೆ ನಮ್ಗೆ ಅಂತ ಆ ನೋವು ನಮ್ಮಲ್ಲಿ ಇದೆ ಅಂತ ಹೇಳಿ ನಿಮ್ ಪತ್ರಿಕಾ ಮಿತ್ರರಲ್ಲಿ ಕೇಳ್ಕೊಳ್ತೀನಿ.
ಈಗ ಸಮುದಾಯದವರು ಎಷ್ಟಿದ್ದಾರೆ ಮಡಿವಾಳ ಸಮುದಾಯ ತಾಲೂಕಲ್ಲಿ?
ತಾಲೂಕಲ್ಲಿ ನಾಲ್ಕೂವರೆ ಸಾವಿರ ಓಟಿದೆ.
ಎಲ್ಲ ಒಟ್ಟಾಗಿ.
ಬಹಿಷ್ಕಾರ ಮಾಡ್ತಾರಾ?
ಏನು ಚುನಾವಣೆ ಬಹಿಷ್ಕಾರ ಮಾಡೋದು ಯಾಕೆಂತ ಹೇಳಿದ್ರೆ ದೇಶದ ಚುನಾವಣೆ ಆದ್ರಿಂದ ನಾವು ಈ ಚುನಾವಣೆ ಬಹಿಷ್ಕಾರ ಮಾಡಬಾರದು. ಅದರಿಂದ ನಾವು ಇದು ಸೀಕ್ರೆಟ್ ವೋಟ್, ನಾವು ಯಾರಿಗಾಗ್ತೀವಿ ಅಂತ ಹೇಳೋದಿಲ್ಲ. ಯಾಕೆಂತ ಹೇಳಿದ್ರೆ ನಾವು ನಾವು ಚಿಕ್ಕ ಸಮುದಾಯದವರು ಫಾಲೋವರ್ಸ್ಗೆ ಏನಂತ ಹೇಳಿದ್ರೆ ನಾವು ಇಂಥದಕ್ಕೆ ಹೋಗಿದ್ದೀವಿ ಅಂತೇಳಿ ಇನ್ನೊಂದು ಪಾರ್ಟಿ ಅವ್ರು ತುಳಿಯೋಕ್ಕೆ ಶುರು ಮಾಡ್ತಾರೆ. ಇದು ಇಲ್ಲಿ ಇಲ್ಲಿ ತನಕ ಗ್ರಿಪ್ ಇತ್ತೊಂದು ಜೆ ಡಿ ಎಸ್ ಅಲ್ಲಿ ಒಂದು ಬಿಗಿ ಬಂದೋಬಸ್ತ್ ಇದೆ ಅಂತ. ಇವಾಗ ನಮ್ಮ ನಾವು ಯಾರಿಗೂ ನಾವು ಇದಾಗಿ ಪಬ್ಲಿಕ್ ಆಗಿ ಹೇಳೋದಿಲ್ಲ. ನಾವು ನಾವು ವೋಟ್ ಮಾಡ್ತೀವಿ, ಒಗ್ಗಟ್ಟಾಗಿ ಮಾಡ್ತೀವಿ ನಾವೆಲ್ಲ.
ಅದು ಮಾತ್ರ ಸೀಕ್ರೆಟ್.
ಸೀಕ್ರೆಟ್ ಮಾತಾನೆ ಇರೋದೇ ಸೀಕ್ರೆಟ್ ಅದು.
ಮೈತ್ರಿಗೆ ಮಾಡಲ್ಲ ಅಂದ್ರೆ ಇನ್ನು ಕಾಂಗ್ರೆಸ್ ಅಲ್ಲ.
ಅಲ್ಲ, ಮೈತ್ರಿಗೆ ನಾವು ಮಾಡಲ್ಲ ಅಂತ ಹೇಳಿಲ್ವೇ? ಮೈತ್ರಿಗೆ ಮಾಡಲ್ಲ ಅಂತ ನಾವೇನಕ್ಕೆ ಕೇಳುದು?
ಕಾಂಗ್ರೆಸ್ ಮಾಡಲ್ಲ.
ದೇಶದ ಭವಿಷ್ಯಕ್ಕಾಗಿ ವೋಟ್ ಮಾಡಲೇಬೇಕಾಗುತ್ತೆ, ಎಂ ಪಿದು ಮಾಡ್ತೀವಿ ನಾವು. ನಾವು ಕಾಂಗ್ರೆಸ್ ಪಕ್ಷ ಅಂತ ನಾವು ಯಾವತ್ತೂ ಹೇಳಿಲ್ಲ, ಕಾಂಗ್ರೆಸ್ ಏರೋದು ಇಲ್ಲ ನಾವು.
ಓಟ್ ಹಾಕೋದು
ಅಲ್ಲ, ವೋಟ್ ನಾವು ಸೀಕ್ರೆಟ್, ಅದು ಯಾರಿಗಾಗ್ತೀವಿ ಅಂತ ಹೇಳೋದಿಲ್ಲ. ವೋಟ್ ಮಾಡ್ತೀವಿ.
ಮೊದಲು ಹೇಳ್ತಾರೆ, ಮೊದಲು ಹೇಳ್ತಾರೆ.
ಹಾ ಹಾ
ಅಸೆಂಬ್ಲಿಯಲ್ಲಿ ಹೇಳಿಲ್ಲಲ್ಲ ನೀವು ಓಟ್ ಯಾರು
ಹೇಳಿದ್ವಿ ನಾವು ಅಸೆಂಬ್ಲಿ ಜೆ ಡಿ ಎಸ್ಗೆ
ಅಸೆಂಬ್ಲಿ ಜೆ ಡಿ ಎಸ್ಗೆ.
ಇವಾಗ ಜೆ ಡಿ ಎಸ್ ಇವಾಗ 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 ನಿಮ್ಮ
ಸಮೃದ್ಧಿ ಮಂಜುಗೆ ಹಾಕ್ತೀವಿ ಅಂತ ಹೇಳಿ. ಯಾಕಪ್ಪ ನಾನು ಕೆಟ್ಗಣಿಸ್ತಾ ಇದ್ದಂತ ನಮ್ಮ ಸೆಕ್ರೆಟರಿ ಏನು ಕೇಳ್ತಾ ಇದ್ದೀನಿ, ಯಾಕೆ ನನ್ಗೆ ಹೇಳ್ತಾ ಇಲ್ಲ ಅಂತ ಹೇಳೋದೇ ಇಲ್ಲ. ಇಲ್ಲ ಏನಕ್ಕೆ ಕೇಳ್ತಾ ಇದ್ದಾನೆ ಅಂತ ಹೇಳಿದ್ವಿ. ಏನು ಇವಾಗ ಏನು ದಳ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಇಲ್ಲಿ, ಬೇಡ ಅಂತ ಅಂತ ಅರ್ಥ ಆಗ್ಲಿಲ್ಲ. ಇಲ್ಲ ಇದನ್ನು ಮುಗಿಸ್ಬಿಡ್ಬೇಕು ಪಾರ್ಟಿ ಅಂತ ಏನಾದ್ರು ಪ್ಲಾನ್ ಆಗಿದೆ ಅಂತನೂ ಅರ್ಥ ಆಗಿಲ್ಲ.
ನೀವು ಶಿವಣ್ಣ ಅವ್ರ ಫಾಲೋವರ್ ಅಂತ ಹೇಳ್ಬಿಟ್ಟು.
ಶಿವಣ್ಣ ಫಾಲೋವರ್ ಅಂತ ಹೇಳಿದ್ರೆ ಶಿವಣ್ಣನ ಮಾತಾಡ್ತೀನಿ ನಾನು. ಎಲ್ಲರೂ ನಾನು ಯಾರ ಹತ್ರನೂ ದ್ವೇಷ ಕಟ್ಕೊಂಡಿಲ್ಲ ರಾಜಕೀಯದಲ್ಲಿ. ರಾಜಕೀಯ ಎಷ್ಟು ತನಕ ಆಗುತ್ತೋ ಅಲ್ಲಿ ತನಕ ನಾನು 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 ಏನಿದೆಯೋ ನನ್ನ ಪಾರ್ಟಿಗೆ ನಾನು ಇದಕ್ಕೆ ನಾನು ಸಿನ್ಸಿಯರ್ ಆಗಿ ಮಾಡ್ತೀನಿ. ಎಲೆಕ್ಷನ್ ಆದ ಸಾಯಂಕಾಲನೇ ನಾನು ಯಾರನ್ನು ಮಾತಾ ಎಲ್ಲರನ್ನು ಮಾತಾಡ್ತೀನಿ. ನಾನು ಶಿವಣ್ಣ ಫಾಲೋವರ್ ಏನಿಲ್ವಲ್ಲ, ಶಿವಣ್ಣ ಫಾಲೋವರ್ ಇದ್ರೆ ಯಾವಾಗ ಹೋಗ್ಬಿಡ್ತಾ ಹೋಗ್ಬೇಕಾಯ್ತು. ಸ್ನೇಹಿತ ಸ್ನೇಹಿತ ಭಾವನ ಅಣ್ಣನ ಸಮಾನವಾಗಿ ನೋಡ್ಕೊಳ್ತೀವಿ ನಾವು. ಯಾಕೆಂದ್ರೆ ಆಲಂಗೂರ್ ಜೊತೆಯಲ್ಲಿ ಇದ್ದಿದ್ದಕ್ಕೆ ಅವ್ರ ತಮ್ಮನ್ನು ಅದೇ ಪ್ರಕಾರ ನೋಡ್ಕೊಳ್ತೇವೆ ಅಷ್ಟೇ ನಾವು.
ಇಲ್ಲ, ಈ ಕಡೆ ನೋಡಿ.
ಹೆಸರಿಲ್ಲ ಬಿಡಿ.